ಅವನ ಉಪಕಾರವನ್ನ ಅಪಾರವಾಗಿ ಸ್ಮರಣೆಯನ್ನ ಮಾಡತಕ್ಕಂಥವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಎಲ್ಲ ಗ್ರಂಥಗಳಲ್ಲಿ ಏನು ಅವರ ಹಿರಿಯರು ಅವರ ಗುರುಗಳು ಉಪದೇಶ ಮಾಡಿ ಸಮಾಜಕ್ಕೆ ಒಂದು ಅದ್ಭುತವಾದಂತಹ ಸಿದ್ಧಾಂತವನ್ನು ಕೊಟ್ಟಿದ್ದಾರೆ. ಆ ಸಿದ್ಧಾಂತಗಳಿಗೆಲ್ಲ ವ್ಯಾಖ್ಯಾನಗಳನ್ನೆಲ್ಲ ಬರಿಬೇಕಾದ್ರೆ ರಾಯರು ಮೊದಲಿಗೆ ಸ್ಮರಣೆಯನ್ನ ಮಾಡ್ತಾ ಇದ್ದದ್ದು ಭಗವಂತನನ್ನ. ಈ ರೀತಿಯಲ್ಲಿ ನಡ್ಕೊಂಡವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಸಂತತಂ ಚಿಂತೆಯೇನಂತಂ, ನಿರಂತರ ಭಗವಂತನನ್ನ ಸ್ಮರಣೆ ಮಾಡೋದು. ಏನಂತ ಸ್ಮರಣೆ ಮಾಡೋದು? ಇಷ್ಟೆಲ್ಲ ಉಪಕಾರ ಮಾಡಿದ್ದೀಯಲ್ಲಪ್ಪ ನನಗೆ, ನಾನೇನು ಪ್ರತ್ಯುಪಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲದಂತ ಮಹದುಪಕಾರವನ್ನು ಮಾಡಿದ್ದೀಯಾ. ಹೀಗೆ ಉಪಕಾರವನ್ನು ಸ್ಮರಣೆ ಮಾಡ್ಕೊಳ್ಳೋದಿದೆಯಲ್ಲ, ಇದು ಎಲ್ಲರಿಗೂ ಕೂಡ ಬರೋದಿಲ್ಲ, ಬಹಳ ಕಷ್ಟ. ನಾವು ನಮ್ಮ ಜೀವನದಲ್ಲಿ ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕು, ಅದನ್ನು ರೂಢಿಸಿಕೊಳ್ಬೇಕು. ಮರಿತಾ ಇದ್ದಾಗ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಜೀವನದಲ್ಲಿ ಹಾಗಿದ್ರು ಅಂತ ಸ್ಮರಣೆ ಮಾಡಿಕೊಂಡು ಅದನ್ನು ನೆನಪು ಮಾಡಿಕೊಂಡು ನಾವು ಆ ಮಾರ್ಗದಲ್ಲಿ ಸಾಗಬೇಕು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ರಾಘವೇಂದ್ರ ಗುರು ಸಾರ್ವಭೌಮರನ್ನ
ಓಂ ಕೃತಜ್ಞಾಯ ನಮಃ.
ಅಂತ ನಾಮವನ್ನಾಗಿ ಹೇಳ್ತಾ ಇದ್ದಾರೆ. ಕೃತಜ್ಞಾಯ ನಮಃ ಅನ್ನೋದಕ್ಕೆ ರಾಯರು ತಾವು ಉಪಕಾರವನ್ನು ಪಡ್ಕೊಂಡಿದ್ರೆ ಅವರಿಗೆ ಅವರು ಅದರ ಸ್ಮರಣೆ ಮಾಡ್ತಾ ಇದ್ರು. ಆ ಉಪಕಾರ ಪಡ್ಕೊಂಡಿದ್ದನ್ನ ಒಂದು ಎಲ್ಲರ ಸಮ್ಮುಖದಲ್ಲಿ ಅದನ್ನು ತಿಳಿಸ್ತಾ ಇದ್ರು. ಇದು ಬಹಳ ದೊಡ್ಡ ಗುಣ, ಒಬ್ಬ ವ್ಯಕ್ತಿಯಲ್ಲಿ ಪ್ರಧಾನವಾಗಿ ಇರಲೇಬೇಕಾದಂತಹ ಗುಣ ಇದು. ಎಷ್ಟೋ ಕಡೆಯಲ್ಲಿ ನಾವಿದನ್ನ ಕಾಣೋದಿಲ್ಲ. ಇದು ಬಹಳ ದೊಡ್ಡ ಅನರ್ಥಕ್ಕೆ ಕಾರಣ. ನಾವು ಒಬ್ಬರಿಂದ ಉಪಕಾರವನ್ನು ಪಡ್ಕೊಂಡಿದ್ದೀವಿ ಅಂತಾದ್ರೆ ಅದರ ಸ್ಮರಣೆಯನ್ನು ಮಾಡಬೇಕು. ಪ್ರಸಂಗ ಬಂದಾಗ ಎಲ್ಲರ ಮುಂದೆ ಅದನ್ನು ಹೇಳಬೇಕು. ರಾಯರು ಈ ಕೆಲಸವನ್ನ ಮಾಡಿ ತೋರಿಸಿದ್ದಾರೆ. ಪ್ರತಿಯೊಂದು ಕಡೆಯಲ್ಲೂ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ತಾವೇನು ಉಪಕಾರವನ್ನ ಪಡ್ಕೊಂಡಿದ್ದಾರೆ ಅದನ್ನ ಸ್ಮರಣೆ ಮಾಡಿ ಮಾಡಿ ಪ್ರತಿಯೊಂದು ಕಡೆಗಳಲ್ಲೂ ತೋರಿಸ್ಕೊಟ್ಟಿದ್ದಾರೆ. ಪ್ರಧಾನವಾಗಿ ಅವರು ತಾವು ವಿದ್ಯೆಯನ್ನ ಪಡ್ಕೊಂಡಿರ್ತಕ್ಕಂತಹ ತಮ್ಮ ತಂದೆ ಹಾಗೂ ಅವರಿಗೆ ಪಾಠ ಮಾಡಿದಂತಹ ಗುರುಗಳು, ಅವರಿಗೆ ಆಶ್ರಮವನ್ನು ಕೊಟ್ಟಂತಹ ಸುಧೀಂದ್ರ ತೀರ್ಥರು, ಹೀಗೆ ಯಾರ್ಯಾರೆಲ್ಲ ಅವರ ಜೀವನದಲ್ಲಿ ಉಪಕಾರ ಮಾಡಿದ್ದಾರೋ ಅವರನ್ನೆಲ್ಲ ಸ್ಮರಣೆ ಮಾಡೋದು ಒಂದು ಕಡೆ ಆದರೆ, ಇನ್ನು ಪ್ರತಿಯೊಬ್ಬರಿಗೂ ಉಪಕಾರ ಮಾಡೇ ಇಲ್ಲ, ಉಪಕಾರ ಮಾಡೇ ಇದ್ದಾನೆ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಯಾರೂ ಇವನಿಂದ ಉಪಕಾರವನ್ನು ಪಡ್ಕೊಂಡಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಆ ಒಬ್ಬ ವ್ಯಕ್ತಿಯಿಂದ ಉಪಕಾರವನ್ನು ಪಡ್ಕೊಂಡಿರೋರೇ, ನಿರಂತರವಾಗಿ ಪಡ್ಕೊಳ್ತಾ ಇರೋರೇ. ಅವನು ಸಾಕ್ಷಾತ್ ಭಗವಂತ. ಅವನ ಉಪಕಾರವನ್ನ ಅಪಾರವಾಗಿ ಸ್ಮರಣೆಯನ್ನ ಮಾಡತಕ್ಕಂಥವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಎಲ್ಲ ಗ್ರಂಥಗಳಲ್ಲಿ ಏನು ಅವರ ಹಿರಿಯರು ಅವರ ಗುರುಗಳು ಉಪದೇಶ ಮಾಡಿ ಸಮಾಜಕ್ಕೆ ಒಂದು ಅದ್ಭುತವಾದಂತಹ ಸಿದ್ಧಾಂತವನ್ನು ಕೊಟ್ಟಿದ್ದಾರೆ. ಆ ಸಿದ್ಧಾಂತಗಳಿಗೆಲ್ಲ ವ್ಯಾಖ್ಯಾನಗಳನ್ನೆಲ್ಲ ಬರಿಬೇಕಾದ್ರೆ ರಾಯರು ಮೊದಲಿಗೆ ಸ್ಮರಣೆಯನ್ನ ಮಾಡ್ತಾ ಇದ್ದದ್ದು ಭಗವಂತನನ್ನ. ಎಲ್ಲ ಕಡೆಗಳಲ್ಲಿ ನಾವು ಕಾಣ್ತೇವೆ, ದೇವಂ ನಾರಾಯಣಂ ನತ್ವಾ ಸರ್ವದೋಷ ವಿವರ್ಜಿತಂ. ಹೀಗೆ ಭಗವಂತನ ಸ್ಮರಣೆ ಇಲ್ಲದೆ ಯಾವ ಕೆಲಸವನ್ನು ಕೂಡ ಅವರು ಮಾಡಿದ್ದು ಅಂತ ಇಲ್ಲವೇ ಇಲ್ಲ. ಯಾಕೆ? ಭಗವಂತ ಪರಮೋಪಕಾರ ಮಾಡಿದ್ದಾನೆ, ನಮ್ಮನ್ನ ಸೃಷ್ಟಿ ಮಾಡಿದ್ದಾನೆ. ನಮ್ಮ ನಮ್ಮ ಕರ್ಮಾನುಸಾರ ನಾವೇನು ಪುಣ್ಯ ಪಾಪಗಳನ್ನ ಮಾಡಬೇಕು, ಮಾಡಿದ್ದೇವೆ, ಅದನ್ನೆಲ್ಲ ಅನುಭವಿಸುವ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನೆ. ಸುಂದರವಾದ ದೇಹ ಕೊಟ್ಟಿದ್ದಾನೆ, ತಾನು ನಿಂತು ಅದರ ಒಳಗಡೆ ಅದನ್ನು ನಿಯಮನ ಮಾಡ್ತಾ ಇದ್ದಾನೆ. ನಾವು ಮೇಲಗಡೆ ಏನು ಬೇಕಾದರೂ ನಮ್ಮ ದೇಹದಲ್ಲಿ ಆಗುವ ವ್ಯತ್ಯಾಸಗಳನ್ನು ಗಮನಿಸಬಹುದು. ಒಳಗಡೆ ಆಗುವಂತಹ ವ್ಯತ್ಯಾಸಗಳನ್ನ ನಮ್ಮಿಂದ ಇದೇ ಹೊರಗಡೆ ಕೊಟ್ಟ ಕಣ್ಣಿಂದ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಳಗೆ ಏನಾಗ್ತಾ ಇದೆ ಗೊತ್ತಿಲ್ಲ. ತಿನ್ನುವ ಆಹಾರ ಜೀರ್ಣ ಆಗೋದಿರಬಹುದು, ಉಸಿರಾಟ, ರಕ್ತ ಸಂಚಾರ, ಆ ಮಾಂಸ ಮೊದಲಾದ ವ್ಯವಸ್ಥೆ ಅದು ಅದೇ ಜಾಗದಲ್ಲಿ ಅಷ್ಟಷ್ಟೇ ಪ್ರಮಾಣದಲ್ಲಿ ಇರುವ ಹಾಗೆ ಎಷ್ಟು ವ್ಯವಸ್ಥೆ. ನೀರು ಕುಡಿದ್ರೆ ಅದು ಹೋಗುವ ಮಾರ್ಗ ಬೇರೆ, ಅನ್ನ ತಿಂದ್ರೆ ಹೋಗುವ ಮಾರ್ಗ ಬೇರೆ. ಆ ಚಿಕ್ಕ ಚಿಕ್ಕ ಸೂಕ್ಷ್ಮ ಸೂಕ್ಷ್ಮ ವಿಚಾರಗಳನ್ನ ನಾವು ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಷ್ಟು ಉಪಕಾರವನ್ನ ಭಗವಂತ ಮಾಡಿದ್ದಾನೆ. ಇಂಥ ಉಪಕಾರದ ಸ್ಮರಣೆಯನ್ನ ಯಾವತ್ತಿಗೂ ಕೂಡ ಬಿಟ್ಟವರೇ ಅಲ್ಲ ಅಂಥವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಉಪಕಾರ ಸ್ಮರಣೆ ಅಂದ ಕೂಡಲೇ ನಮಗೆ ಯಾರೋ ಹಣ ಕೊಟ್ಟಿದ್ರೆ ಅಥವಾ ನಮಗೆ ಇನ್ಯಾವುದಾದ್ರೂ ವಸ್ತು ಕೊಟ್ಟಿದ್ರೆ ಅವರನ್ನ ನೆನಪು ಮಾಡ್ಕೊಳ್ಳೋದು ಮಾತ್ರ ಉಪಕಾರ ಸ್ಮರಣೆ ಅಂತ ಅರ್ಥ ಅಲ್ಲ. ನಿರಂತರವಾಗಿ ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ಅಂತ ಒಂದು ಮಾತನ್ನ ಮಧ್ವಾಚಾರ್ಯರು ಒಂದು ಅದ್ಭುತವಾದ ಸಂದೇಶವನ್ನ ಕೊಟ್ಟು ಹೋಗ್ತಾರೆ. ಈ ರೀತಿಯಲ್ಲಿ ನಡ್ಕೊಂಡವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಸಂತತಂ ಚಿಂತೆಯೇನಂತಂ, ನಿರಂತರ ಭಗವಂತನನ್ನ ಸ್ಮರಣೆ ಮಾಡೋದು. ಏನಂತ ಸ್ಮರಣೆ ಮಾಡೋದು? ಇಷ್ಟೆಲ್ಲ ಉಪಕಾರ ಮಾಡಿದ್ದೀಯಲ್ಲಪ್ಪ ನನಗೆ, ನಾನೇನು ಪ್ರತ್ಯುಪಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಂತ ಮಹದುಪಕಾರವನ್ನು ಮಾಡಿದ್ದೀಯಾ. ಹೀಗೆ ಉಪಕಾರವನ್ನು ಸ್ಮರಣೆ ಮಾಡ್ಕೊಳ್ಳೋದಿದೆಯಲ್ಲ, ಇದು ಎಲ್ಲರಿಗೂ ಕೂಡ ಬರೋದಿಲ್ಲ, ಬಹಳ ಕಷ್ಟ. ನಾವು ನಮ್ಮ ಜೀವನದಲ್ಲಿ ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕು, ಅದನ್ನು ರೂಢಿಸಿಕೊಳ್ಬೇಕು. ಮರಿತಾ ಇದ್ದಾಗ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಜೀವನದಲ್ಲಿ ಹಾಗಿದ್ರು ಅಂತ ಸ್ಮರಣೆ ಮಾಡಿಕೊಂಡು ಅದನ್ನು ನೆನಪು ಮಾಡಿಕೊಂಡು ನಾವು ಆ ಮಾರ್ಗದಲ್ಲಿ ಸಾಗಬೇಕು. ಹೀಗೆ ಪರಮೋಪಕಾರವನ್ನು ಮಾಡಿದಂತಹ ಮಹಾನುಭಾವನಾದ ಭಗವಂತನ ಸ್ಮರಣೆ, ಆಮೇಲೆ ವಾಯುದೇವರ ಸ್ಮರಣೆಯನ್ನು ಮಾಡಬೇಕು. ಉಸಿರಾಟ, ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಗಾಳಿ, ನಾವು ತಿಂದಂತ ಆಹಾರ ಜೀರ್ಣ ಆದ ನಂತರದಲ್ಲಿ ನಾವದನ್ನ ಹೊರಗಡೆ ಹಾಕ್ತೇವೆ, ಆದ್ರೆ ಅದಕ್ಕೂ ಗಾಳಿಯ ಸಹಕಾರ ಬೇಕು. ಆ ದ್ವಾರದಲ್ಲಿ ನಿಂತು ಅದಕ್ಕೆ ಬೇಕಾದ ಗಾಳಿಯನ್ನು ಕೊಟ್ಟು ಉಪಕಾರವನ್ನು ಮಾಡ್ತಕ್ಕಂಥವ್ರು ವಾಯುದೇವರು. ಅವರು ಭಗವಂತನ ಅನುಗ್ರಹದಿಂದ ಅವನ ಆಜ್ಞಾನುಸಾರ ಪ್ರತಿಯೊಬ್ಬ ಜೀವಿಯ ದೇಹದಲ್ಲೂ ತಾವಿದ್ದು ಇಂಥ ಉಪಕಾರವನ್ನ ಮಾಡ್ತಾ ಇರ್ತಕ್ಕಂಥವ್ರು. ಹೀಗೆ ಈ ಉಪಕಾರ ಇದು ಎಲ್ಲರೂ ಕೂಡ ಸ್ಮರಣೆ ಮಾಡಲೇಬೇಕಾಗಿರ್ತಕ್ಕಂಥದ್ದು ಅನ್ನೋದನ್ನ ಜಗತ್ತಿಗೆ ಸಂದೇಶವನ್ನು ಕೊಟ್ಟವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅವರ ಯಾವುದೇ ಗ್ರಂಥಗಳನ್ನ, ಅವರ ದಿನಚರಿಯನ್ನ, ಅವರ ಜೀವನವನ್ನು ಗಮನಿಸಿದಾಗ ನಮಗೆ ಗೊತ್ತಾಗುವ ಅಂಶ ಇದೇನೆ, ಅವರು ಭಗವಂತನ ಉಪಕಾರವನ್ನ ಒಂದು ಕ್ಷಣವೂ ಕೂಡ ಮರೆತಿರಲಿಲ್ಲ. ಇನ್ನು ಅದು ಬಿಟ್ಟು ಲೌಕಿಕವಾಗಿ ನಮಗೆ ಹೊರಗಡೆ ಕಾಣುವ ರೀತಿಯಲ್ಲಿ ಯಾರೆಲ್ಲ ಉಪಕಾರ ಮಾಡ್ತಾರೆ ಅವರನ್ನೂ ಕೂಡ ಸ್ಮರಣೆ ಮಾಡಬೇಕು. 10 ಜನರ ಮಧ್ಯದಲ್ಲಿ ಹೇಳಬೇಕು, ನಾನು ಅವತ್ತು ಕಷ್ಟದಲ್ಲಿದ್ದಾಗ ಅವರು ಬಂದು ನನಗೆ ಆ ದುಡ್ಡೋ ಅಥವಾ ವಸ್ತುವೋ ಕೊಡದೇ ಇದ್ದಿದ್ರೆ ನನ್ನ ಪರಿಸ್ಥಿತಿ ಬಹಳ ಗಂಭೀರ ಆಗಿರ್ತಾ ಇತ್ತು, ಅವರು ನನಗೆ ಆ ಉಪಕಾರ ಮಾಡಿದ್ದಾರೆ, ಮರೆಯೋ ಹಾಗೆ ಇಲ್ಲ. ಅವರು ಅವತ್ತು ನನಗೆ ಉಪಕಾರ ಮಾಡಿದಾಗ ನಾನು ಬಡವ ಆಗಿರಬಹುದು, ಆಮೇಲೆ ನನಗೆ ಅವರಿಗಿಂತ ಜಾಸ್ತಿ ಹಣ ಬಂದು ನಾನು ಶ್ರೀಮಂತ ಆಗಿರ್ಬೋದು. ಹಾಗಂದ ಮಾತ್ರಕ್ಕೆ ಅವರ ಉಪಕಾರವನ್ನು ಮರೆಯಬಾರದು, ಸರ್ವಥಾ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ರಾಮಚಂದ್ರ ದೇವರು ತಾವು ಆ ಜೀವನದಲ್ಲಿ ಅವರು ನಮಗೋಸ್ಕರ ಅಂತ ಭೂಮಿಯಲ್ಲಿ ಅವತಾರ ಮಾಡಿದಾಗ ಉಪಕಾರ ಸ್ಮರಣೆಯ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಕೃಷ್ಣ ಪರಮಾತ್ಮ ತಾನು ತಿಳಿಸಿಕೊಟ್ಟಿದ್ದಾನೆ. ಉಪಕಾರದ ಸ್ಮರಣೆಯನ್ನ ಮಾಡಬೇಕು, ಬೇರೆ ಏನು ಬೇಡ. ನಾವು ಪ್ರತ್ಯುಪಕಾರವನ್ನ ಮಾಡಲಿಕ್ಕೆ ಅಸಮರ್ಥರಾಗಿದ್ರು, ನಮ್ಮಿಂದ ಪ್ರತ್ಯುಪಕಾರ ಮಾಡ್ಲಿಕ್ಕೆ ಆಗದೇ ಇದ್ರು ಪರವಾಗಿಲ್ಲ, ನಾವು ಯಾರಿಂದರಾದ್ರೂ ಉಪಕೃತರಾಗಿದ್ದೇವೆ ಅಂತಾದ್ರೆ ಅದರ ಸ್ಮರಣೆಯನ್ನಾದರೂ ಮಾಡಬೇಕು ಕನಿಷ್ಠ ಪಕ್ಷ. ಅದು ನಮಗೆ ಬಹಳ ದೊಡ್ಡ ಸ್ಥಾನವನ್ನು ತಂದುಕೊಡುತ್ತೆ. ಅದು ಒಂದು ಒಳ್ಳೆಯ ಗುಣ, ಅದನ್ನು ಅಳವಡಿಸಿಕೊಳ್ಬೇಕು. ಅವರು ನೆನಪು ಮಾಡ್ಕೊಳ್ತಾರೆ, ಅವ್ರಿಗೇನಾದರೂ ಉಪಕಾರ ಮಾಡಿದ್ರೆ ಪಾಪ ಅವರು ಅಷ್ಟೊಂದು ಅದನ್ನು ಸ್ಮರಿಸಿಕೊಳ್ತಾರೆ ಅಂತ ಜನ ಅಂತಾರೆ. ಹೀಗೆ ಜೀವನದಲ್ಲಿ ಪರಮೋಪಕಾರವನ್ನು ಮಾಡಿದ ಭಗವಂತನನ್ನ ನಿರಂತರ ಸ್ಮರಣೆ ಮಾಡುವುದು ಅದು ಒಂದು ಭಾಗ, ಅದನ್ನು ಮಾಡಲೇಬೇಕು, ಅದು ಅವಶ್ಯ ಕರ್ತವ್ಯ. ಎರಡನೇದಾಗಿ ನಮಗೆ ಲೌಕಿಕವಾಗಿ ಉಪಕಾರ ಮಾಡತಕ್ಕಂತಹ ಏನೆಲ್ಲ ಜನರಿದ್ದಾರೆ ಅವರಿಗೆ ಅವರ ಸ್ಮರಣೆಯನ್ನ ಮಾಡಿಕೊಳ್ಳುವಂಥದ್ದು. ಈ ಎರಡು ಗುಣಗಳೇನಿದೆ ಇದನ್ನ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ತಮ್ಮ ಜೀವನದಲ್ಲಿ ಅದನ್ನು ತೋರಿಸಿಕೊಟ್ಟಿದ್ದಾರೆ. ಹೀಗೆ ಅದಕ್ಕೋಸ್ಕರವೇ ಅವರನ್ನ ಕೃತಜ್ಞಾಯ ನಮಃ ಅಂತ ನಾವು ನಮ್ಮ ಜೀವನದಲ್ಲಿ ಕೃತಜ್ಞತೆಯನ್ನ ಸಮರ್ಪಣೆ ಮಾಡುವ ಅಂಶ ಅದು ಬಹಳ ದೊಡ್ಡದು ಅನ್ನೋದನ್ನು ಜಯತೀರ್ಥರು, Vyasaraja ರೇ ಮೊದಲಾದಂತಹ ಮಹಾನುಭಾವರಿಗೆ ಅವರು ಗ್ರಂಥಗಳನ್ನು ರಚನೆ ಮಾಡಿಕೊಡೋದ್ರಲ್ಲಿ ಬಹಳ ಶ್ರೇಷ್ಠ ಸ್ಥಾನದಲ್ಲಿ ಅವರಿದ್ದಾರೆ. ನಮ್ಮಿಂದ ಅದೆಲ್ಲ ಸಾಧ್ಯವೇ ಇಲ್ಲ. ಅವರು ಕೊಟ್ಟಿದ್ದಕ್ಕೆ ಏನೋ ಒಂದೆರಡು ಅಕ್ಷರ ಬರೀತೀವಿ ಅಂತ ಆ ಸ್ವಾಹಂಕಾರದ ಒಂದು ಖಂಡನೆ.
ನಾನು ಮಾಡಿದ್ದಲ್ಲ, ಅವರೇ ನಿಜವಾಗಲೂ ಸಾಮರ್ಥ್ಯ ಇರ್ತಕ್ಕಂಥವ್ರು ಅವರೇನೆ, ಅವರೇ ನಿಜವಾಗ್ಲೂ ಆ ಕೆಲಸವನ್ನ ಮಾಡಿರೋರು, ನಾನೇನಿದ್ರೂ ಸುಮ್ಮನೆ ನೆಪ ಮಾತ್ರ ಅಂತ ಹೇಳುವಂಥ ಒಂದು ಭಾವ ಇದೆಯಲ್ಲ ಒಳಗಡೆ, ಇದು ಬಹಳ ದೊಡ್ಡ ಭಾವ. ಕೃತಜ್ಞತೆಯನ್ನ ಸ್ಮರಣೆ ಮಾಡೋದರ ಜೊತೆ ಜೊತೆಗೇನೆ ತಮ್ಮಲ್ಲಿರ್ತಕ್ಕಂಥ ಅಹಂಕಾರವನ್ನು ತಾವೇ ಖಂಡನೆ ಮಾಡಿಕೊಳ್ಳುವಂಥದ್ದು. ಹೀಗೆ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಜೀವನವನ್ನು ಗಮನಿಸಿದಾಗ ಭಗವಂತನ ಪರಮೋಪಕಾರ, ಲೌಕಿಕ ಜನರು ಮಾಡತಕ್ಕಂತಹ ಸಮಯಕ್ಕೆ ಸರಿಯಾಗಿ ಆ ಸಮಯಕ್ಕೆ ಮಾಡ್ತಕ್ಕಂತಹ ಉಪಕಾರ, ಇದೆರಡನ್ನೂ ಕೂಡ ನಿರಂತರವಾಗಿ ಸ್ಮರಣೆ ಮಾಡಿಕೊಳ್ಬೇಕು ಅನ್ನೋದನ್ನ ಅವರು ತೋರಿಸಿಕೊಟ್ಟಿದ್ದಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.